ಯಾಕೋ ಫೋನ್ ಎತ್ತಲ್ವ ಅತ್ತ. ಫೋನ್ ಮಾಡಿ ಮಾಡಿ ಸಾಕಾಗುತ್ತೆ. ಶಿವಣ್ಣಗೆ ಮಾಡ್ತೀನಿ ತಡಿ.
ಹಲೋ ಹಲೋ.
ಶಿವಣ್ಣ, ನಾನು ತಾರಮ್ಮ. ಏನು ಮಾಡ್ತಾ ಇದೀಯಾ?
ಏ, ಏನಿಲ್ಲ, ಇಲ್ಲೆಲ್ಲ ಇದ್ದೆ ಕಣಮ್ಮ. ಯಾಕೆ? ಯಾಕಮ್ಮ?
ನಮ್ಮ ಅಣ್ಣಯ್ಯ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿಲ್ಲ, ದುಡ್ಡು ಇಸ್ಕೊಂಡು ಹೋಗಿದ್ದು. ಅದಕ್ಕೆ ನಾನು ನಿನಗೆ ಮಾಡಿದೆ. ಹ್ಞೂ, ಮತ್ತು ಕೆಲಸ ಯಾವಾಗ ಆಗುತ್ತಂತೆ?
ಅದು ನನಗೆ ಗೊತ್ತಿಲ್ಲ ಕಣಮ್ಮ, ಆವಣ್ಣ ಇನ್ನೇ ಕೇಳ್ಬೇಕು ನೀನು. ನನಗೆ ನಾನು ಅದೆಲ್ಲ ಕೇಳಿಲ್ಲ, ನನಗೆ ಅದೆಲ್ಲ ಕಾಂಟ್ಯಾಕ್ಟ್ ಇಲ್ಲ, ನಾನು ಬೇರೆ ಕೆಲಸದಾಗ ಬ್ಯುಸಿಯಾಗಿದ್ದೀನಿ. ನೀನು ಆ ಅಣ್ಣನೇ ಅವ್ರನ್ನೇ ಕೇಳ್ಬೇಕು ಫೋನ್ ಮಾಡಿ. ನನಗೆ ಅದಕ್ಕೂ ಸಂಬಂಧ ಇಲ್ಲ, ನನಗೆ ಅದಕ್ಕೂ ಸಂಬಂಧಪಟ್ಟಿದ್ದಲ್ಲ. ನೀನು ಆ ಅಣ್ಣಗೆ ಫೋನ್ ಮಾಡು ನೀನು. ದುಡ್ಡು ಕೊಟ್ಟಲ್ಲ, ಆ ಅಣ್ಣಗೆ ಮಾಡು. ಆ ಅಣ್ಣಗೆ ಮಾಡಿರೆ ಹೇಳುತ್ತೆ ಏನು ಎತ್ತ ಅಂತೇಳಿ. ನೀನು ಆ ಅಣ್ಣಗೆ ಫೋನ್ ಮಾಡು ಫಸ್ಟು. ಅಣ್ಣಗೆ ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ.
ಮಾಡಿದೆ, ಎತ್ತುತ್ತಿಲ್ಲ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದರೆ ನೀನೇ ತಾನೇ ಕೊಡ್ಸಿದ್ದು ದುಡ್ಡೆಲ್ಲ ಹಾಂ, ಇವಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಹೆಂಗಣ ಇದೆಯಾ ಇದು ಹಿಂಗೆ ಹೇಳ್ತಾ ಇದೆಯಾ?
ನಾನೇನಮ್ಮ ಮಾಡೋಣ ಇವಾಗ ತಾರಮ್ಮ? ನೀನು ನನಗೆ ಫೋನ್ ಮಾಡ್ತಾ ಅಲ್ತಿಂದ್ರೆ ನೀನು ಅಣ್ಣ ಹಿಂಗೆ ಕೆಲಸ ಆಗಬೇಕು ನಮ್ಮ ತಂದೆ. ಅದಕ್ಕೆ ನಾನಾಗ ಇಂಥವ್ರು ಕೊಡಿಸ್ತಾರೆ ಕಣಮ್ಮ ಅಂತ ಕರ್ಕೊಂಬಂದೆ. ಈಗ ನಾನೇನು ನಿಂತಾಗೇನು ಕಮಿಷನ್ ತಂಬಲಿಲ್ಲ, ನಾನೇನು ನಿಂತಾಗೆ ಯಾತು ದುಡ್ಡು ಪಡ್ಡು ಕೇಳಲಿಲ್ಲ, ಏನಿಲ್ಲ. ಈಗಳಮ್ಮ ಹಿಂಗೆ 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 ಈಗ ಇವ್ರನ್ನ ಥರ ಮಾಡಿಕೊಡ್ತಾರೆ ಬಿಡು, ನಮ್ಮೂರಿಂದ ಏನೋ ಹೆಣ್ಮಗಳು ಅಂತೇಳಿ ನಾನು ಏನೋ ಗೊತ್ತಿರೋರ್ಗೆ ಹೇಳ್ದೆ, ನನಗೆ ಗೊತ್ತಿಲ್ಲ ಇದು. ನೀನು ಆ ಅಣ್ಣಂಗೆ ಕೇಳಬೇಕು, ಅಣ್ಣ ಯಾಕಣ್ಣ ಕೆಲಸ ಆಗಿಲ್ಲ ಏನೋ ಎತ್ತ ಅಂತೇಳಿ ಕೇಳು. ಯಾಕಂದರೆ ಇವತ್ತಿನ ಸೋಮವಾರ, ಬುಧವಾರ ತನಕ ನೋಡು. ನೀನು ಆ ಥರ ಮಾಡ್ಕೊಂಡ್ರಿ ಇನ್ನೆಲ್ಲಮ್ಮ. ಆ ಥರ ಮಾಡ್ಕೊಂತೀನಿ ಆಗಬೇಕು ಆಗಬೇಕು ಅಂತ.
ನೀನು ನೋಡಿ ಇವಾಗ ಹೆಂಗೆ ಮಾತಾಡ್ತಾ ಇದೀ? ಅವ್ನು ದುಡ್ಡು ಕೊಡ್ಸೋ ತಕ ಕೊಡಿಸಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಮ್ಮ ಅಂತಂದ್ರೆ ನೀನೇನಂದೆ? ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡಮ್ಮ ತಾರಮ್ಮ ಅಂತಂದೆ. ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಕೊಡಮ್ಮ ಅಂತ. ಆಮೇಲೆ ಏನಾನ ಆಗಲಿಲ್ಲ ಅಂದ್ರೆ ಏನು ಮಾಡೋಣ? ಕೆಲಸ 5 ಲಕ್ಷ ರೂಪಾಯಿ ದುಡ್ಡು ಕಟ್ಟಿರೋದು ವಾಪಸ್ ಕೊಡ್ತಾರೇನು ಹಂಗಾರೆ?
ಕೊಡ್ತಾರೋ ಬಿಡ್ತಾರೋ ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನೀನು ಕೇಳ್ಬೇಕಾಯ್ತು ಮುಂದಾಗ್ಲೇನೆ. ನೀನೆಲ್ಲ ನಮ್ಮ ಅಣ್ಣನ ಕೇಳ್ದಲೇ ದುಡ್ಡು ಕೊಟ್ಟೆ, ದುಡ್ಡು ಕೊಡಾಳು ನೀನೆಲ್ಲ ನಮ್ಮ ಮುಂದಾಗೆ ಕೇಳಬೇಕಾಗಿತ್ತು. ಏನಣ್ಣ ಕೆಲಸ ಆಗಲಿಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀರಿ ಏನು ಯಾತ ಅಂತೇಳಿ ನೀನು ಕೇಳಬೇಕಾಗಿತ್ತು. ಕೇಳಿದ್ರು ಸರಿಯಾಗೋದು. ನೀನು ಕೇಳ್ದಲ್ಲ ಅದು ಹೆಂಗೆ ದುಡ್ಡು ಕೊಟ್ಟಮ್ಮ? ಕೇಳ್ದಂಗೆ ದುಡ್ಡು ಕೊಟ್ಟು ಇವಾಗ ನನಗೆ ಫೋನ್ ಮಾಡಿ ನಿನ್ನ ತಲೆ ತಿಂದ್ರೆ ನಾನು ಏನು ಹೇಳೋಣಮ್ಮ? ನನಗೇನು ಹೇಳ್ಬೇಕಂಬುದು ಗೊತ್ತಾಗಲ್ಲ. ನನಗೆ ಕೇಳಬೇಡ ನೀನು, ಏನು ಮಾತಾಡೋದಿದ್ರು ನಮ್ಮ ಅಣ್ಣಗೆ ಫೋನ್ ಮಾಡಿ ನೀನು.
ಅವತ್ತು ನೀನು ಜವಾಬ್ದಾರಿ ತಗೊಂಡಲ್ಲ, ನಾನು ಜವಾಬ್ದಾರಿ ಅಮ್ಮ ಇದಕ್ಕೆ ಅಂತೇಳಿ ಅದಕ್ಕೆ ನಾನು ನಿನಗೆ ಕೊಟ್ಟಿದ್ದು. ಇವಾಗ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಅಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಇವಾಗ ಹಿಂಗೆ ಮಾತಾಡಿದ್ರೆ ಹೆಂಗೆ ಹೆಂಗೆ ಸರಿ ಆಗುತ್ತೆ? ನಿಂದೊಳೆ ಸವಾಸ ಆತಪ್ಪ, ಹಿಂಗೆ ಮಾತಾಡಬಾರ್ದು ಯಾರೇ ಆಗಲಿ. ಹಾಂ, ನಾವೇನ ಬಿಡು ಒಳ್ಳೆ ಮನ್ಸಿ ಅಂತ ಕೊಡ್ಸಿರ್ ನೋಡಿ, ನೀನು ಹಿಂಗೆ ಮಾಡ್ತೀಯ? ಏನೋ ಇಲ್ಲ, ಬುಧವಾರದೊಳಗೆ ಕೆಲಸ ಆಗಲಿಲ್ಲ ಅಂದ್ರೆ ಇರಲಿ, ಆಮೇಲೆ ಮಾತಾಡ್ತೀನಿ ನಾನು. ಈಗ ಮಾತಾಡಲ್ಲ. ಅವಾಗ ಒಂದು ಮಾತಾಡ್ತೀರಾ, ಇವಾಗ ಒಂದು ಮಾತಾಡ್ತೀರಾ? ಹಾಂ, ಕೆಲಸ ಆಗುತ್ತೆ ಅಂತ ಹೇಳಿ ಹೇಳ್ದಾರು ಬುಧವಾರ ಗುರುವಾರ ತಕ ಸುಮ್ಮನಿರಮ್ಮ ಅಂತ ಹೇಳಿದ್ರಿ. ಬುಧವಾರ ಗುರು ತಕ ನೋಡ್ತೀನಿ ನಾನು. ಬುಧವಾರ ತಕ ನೋಡಿ, ಗುರುವಾರ ನಾನು ನೋಡಿ ತಕ್ಕಂಬ್ಲಿಲ್ಲ ಅಂದ್ರೆ ಕೇಳು. ಓ, ನಾವು ಸಾಲ ಬಾಲ ಮಾಡಿಕೊಟ್ಟಿರೋದು ಹಣ ದುಡ್ಡ. ಈಗ ನೋಡಿ ನೀನು ನನ್ಗೆ ಗೊತ್ತಿಲ್ಲ ಅಂತ ನಿನ್ನ ಮೇಲೆ ಅವರು, ನಿನ್ನ ಮೇಲೆ ಅವ್ರು ಹೇಳಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ ಈಗ. ನೀವು ಯಾತ್ರ ಮನ್ಸಲ್ಲಿ ಹೇಳು, ದುಡ್ಡು ತಿಂಬಕ್ಕೆ ಕಾಯ್ತಿರ್ತೀರ ಅನ್ಸುತ್ತೆ ನಿಮ್ಮಂಥ ಜನ.
ನಾನು ಬೇರೆ ಕೆಲ್ಸದಾಗಿದ್ದೀನಿ, ನನಗೆ ತಲೆ ತಿನ್ಬೇಡಮ್ಮ, ನಿನ್ನ ಫೋನ್ ಇಡು ಸುಮ್ಮನೆ, ನನಗೆ ಬೇರೆ ಬೇರೆ ಕೆಲಸಗಳಿದ್ದಾವೆ.
ನೀನು ಅವೆಲ್ಲ ಹೇಳ್ಬೇಡ. ಓ, ನೀವಿಂತ ಮೋಸ ಮಾಡಬಾರ್ದು ನೀವು. ಬೇರೆ ಕೆಲಸದಾಗೇನೋ ಯಾವ್ದ್ರಾಗನ ಇರು, ಫಸ್ಟ್ ನಮಗೆ ದುಡ್ಡು ಕೊಡ್ಸತ್ಕೊಳ್ಳಿ ನೀನು. ನೀನು ಅವತಾರ ಆಡ್ಬೇಡ, ನಾನೇನು ಊರಕ್ಕೆ ಹುಡುಕ್ಯಂಬತ್ತೀನಿ, ಗಲಾಟೆ ಮಾಡಕ್ಕೆ ಹೇಳ್ತೀನಿ.
ಹಾಂ, ಏನು ಸಾಕ್ಷಿ ಐತೆ ತಾಂಬ ನಿಂತಾಗೆ. ಹಾಂ, ನನಗೆ ನೀನು ಇದು ಮಾಡಬೇಡ ನೋಡ್ತಾರಮ್ಮ, ಹೇಳಿರ್ತೀನಿ. ನನ್ನ ಎದ್ರಾಕೆಂಡ್ರೆ ಏನಿಲ್ಲ. ಹಾಂ, ಏನು ಬುಧವಾರ ತಕ್ಕ ಕಾಯೋಕ್ಕಾಗಲ್ಲ ನಿನ್ಗೆ? ಅರ್ಜೆಂಟ್ ಅಂದ್ರೆ ಆಗಲ್ಲ. ಓ, ಫೋನ್ ಮಾಡಿ ನೀನು ಯಾರಿಗೆ ಕೊಟ್ಟೆ? ನನ್ನ ಕೈಗೇನು ಕೊಟ್ಟಿಲ್ಲ ನೀನು ಅಷ್ಟೇನೆ. ಹ್ಞೂ, ನನ್ನ ಕೈಗೆ ನಾನು ಕೊಟ್ಟಿದ್ದೆ ನೀನು. ಸುಮ್ಮನೆ ನಾನು ತಲೆ ತಿಂದಿದ್ದೇನೆ. ಸರಿ ಇಡು ಫೋನ್, ಇಡು ಫೋನ್ ಇಡು.
ಅದೇ ಕಟ್ ಮಾಡೋದ. ಇದೇನಿದು ಇಂಥ ಮನುಷ್ಯರಾಗಿರ್ತು, ಮೋಸ ಮಾಡೋಕ್ಕೆ ಕಾತ್ಕೊಂಡಿರ್ತಾರೆ ಜನ. ಯಾಕೆ ಏನಾಯ್ತು? ಅಲ್ಲ, ದುಡ್ಡು ಕೊಟ್ಟು ಅವ್ನು ಫೋನ್ ಎತ್ತಿರ ಎತ್ತಂಗಿಲ್ಲ ಮಾರಾಯ. ಅಣ್ಣ ಮಾಡಿರಿ ಶಿವಣ್ಣ ಹೆಂಗೆ ಮಾಡಿರಿ, ದುಡ್ಡು ಕೊಡ್ಸಿತ್ತಲ್ಲ ಅಣ್ಣ, ನನಗೇನು ಗೊತ್ತು ಅಂತಾರೆ ನೋಡಿ. ಇಸ್ಕೊಂಬತ್ತಕ ಒಂದು ಇಸ್ಕೊಂಡ್ಮೇಲೆ ಒಂದು ಜನ ಹೆಂಗೆ ಮಾತಾಡ್ತಾರೆ. ನನಗೆ ಅದಕ್ಕೆ ಬುಧವಾರ ತನಕ ನೋಡ್ತೀನಿ, ಬುಧವಾರ ಏನಾನ ಆಗಲಿಲ್ಲ ಅಂತ ನಾನು ಕಂಪ್ಲೇಂಟ್ ಮಾಡ್ತೀನಿ ಹೋಗಿ. ಸುಧಾರಿಸು ಈಗ, ಯಾಕಂದರೆ ಗೌರ್ಮೆಂಟ್ ಕೆಲಸಗಳು ಅಷ್ಟು ಸುಲಭವಾಗಿ ಆಗಲ್ಲ, ಒಂದೆರಡು ದಿನ ಸುಧಾರಿಸು.
ಮಾಡೋಕ್ಕೆ ಕೆಲಸ ಇಲ್ಲ ಇವಳಿಗೆ. ನಾನು ಹೇಳ್ದೆ ಬಡ್ಕಂಡೆ. ಹಾಂ, ಯಾವ್ದಾನ ಒಂದು ಒಡವೆ ಮಾಡಿ ಸಿಕ್ಕಿದ್ರು ಅಲ್ಲಿ ಬಿದ್ದಿರೋದು 5 ಲಕ್ಷಕ್ಕೆ. ಏನಾನ ಒಂದು ಬಂಡವಾಳ ಹಾಕಿದ್ರು ಅಲ್ಲಿರೋದು. ಹಾಂ, ಏನಾನ ಒಂದು ಮಾಡಿದ್ರು ಒಂದು ಸೈಟ್ ಗಿಟ್ ತಗೊಂಡು ಬಿಡ್ಕೊಂಡಿದ್ರು ಅಲ್ಲಿರೋದು. ಹೋಗಿ ಹೋಗಿ ಅಂತ ಕೊಟ್ಟವಳು. ಹಾಂ, ಯಾರ ಕೈಯಿಂದ ಯಾರಿಗೂ ಆಗಲ್ಲ ಇವಾಗ ಗೌರ್ಮೆಂಟ್ ಕೆಲಸ ಅದೆಲ್ಲನ. ಚೆನ್ನಾಗಿ ಓದಬೇಕು, ನಮಗೆ ತಲೆ ಇರಬೇಕು. ನಾವು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ಮತ್ತು ತೆಗ್ದು ಎಲ್ಲದ್ರಾಗೂ ಪಾಸ್ ಆದರೆ ತಾನಾಗಿ ತಾನು ಗೌರ್ಮೆಂಟ್ ಕೆಲಸ ಮಚ್ಚಿ ಸಿಗುತ್ತೆ. ಒಟ್ನಲ್ಲಿ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ತಗೊಂಬಂದು ನೋಡಬೇಕೇ ಹೊರ್ತುನು ನಾವು ಹಿಂಗೆ ದುಡ್ಡು ಕಟ್ಟು ಓದ್ತೀವಿ, ಅವ್ರನ್ನ ಹಿಡ್ಕೊಂಡು ಕೆಲಸ ಮಾಡಿಸ್ಕೊಂತೀವಿ, ಇವ್ರನ್ನ ಹಿಡ್ಕೊಂಡು ಕೆಲಸ, ಎಲ್ಲ ಸುಳ್ಳು. ಹಾಂ, ಈಗ ಎಲ್ಲ ಈಗ ಹಿಂಗೆ ಮೋಸ ಮಾಡ್ತಾರೆ. ಇದೆಲ್ಲ ಯಾರು ಅವರೆಲ್ಲನ ಹಾಂ ಕೆಲಸ ಕೊಡ್ಸೋಕ್ಕೆ? ಯಾರು ಅವರೆಲ್ಲನ ಕೆಲಸ ಕೊಡ್ಸೋಕ್ಕಾಗಲ್ಲ, ಏನಿಲ್ಲ. ಸುಮ್ಮ ಸುಮ್ಮನೆ ನಂಬಿಸಿ ಈ ರೀತಿ ಮೋಸ ಮಾಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಬದಲ್ಲೇ ನೀನು ಏನೇನೋ ಇದು ಮಾಡ್ಕೊಂಡು ಹೋಗು. ಮಾಡಕ್ಕೆ ಬದುಕಿಲ್ದಲೆ ಹೆಂಗೆ ಇದು ಮಾಡ್ಕೊಂಡು ಹೋಗು. ಇದು ಒಳ್ಳೆಯ ಸವಾಸ ಆಯಿತು.
ಯಾರಿಗೆ ಗೊತ್ತಿತ್ತು ಹಿಂಗೆ ಮಾಡ್ತಾರೆ ಅಂತ ನಮ್ಮೂರಿಂದ ಎಲ್ಲ ಶಿವಣ್ಣಯ್ಯ. ನಮ್ಮ ಅಪ್ಪಗೆ ಫೋನ್ ಮಾಡ್ತೀನಿ ತಡಿ, ನಮ್ಮ ಅಪ್ಪ ನಮ್ಮ ಅಮ್ಮಗೆ ಫೋನ್ ಮಾಡಿ ಮಾತಾಡ್ತೀನಿ. ಹೇಳ್ತೀನಿ. ನೋಡಿ ಶಿವಣ್ಣ ಹಿಂಗಂಬುತ್ತಾಲೇನೆ ಅಂತ ಹೇಳ್ತೀನಿ. ಅಲ್ಲ ನೋಡು, ದುಡ್ಡನ್ನು ವಾಪಸ್ ಕೊಡ್ಬೇಕಾ? ಕೆಲಸ ಆಗಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ನನಗೆ.
ಏನಾನ ಮಾಡ್ಕೊಳ್ತಾ ನನ್ನ ತಲೆ ತಿನ್ಬೇಡ ನೀನು. ಹ್ಞೂ, ಹೇಳಿದ್ರೆ ಹೇಳಿದ್ಕೊಂಡು ಹೇಳ್ತೀಯ, ನಾನು ಹೇಳೋದೇ ಒಂದು, ನೀನು ಹೇಳೋದೇ ಒಂದು. ಹ್ಞೂ, ಈಗ ಸುಮ್ಮನೆ ಅದೇ 5 ಲಕ್ಷ ಇದ್ದಿದ್ರೆ ಏನಾನ ಒಂದು ಮಾಡ್ಬೋದಾಗಿತ್ತು. ಹೋಗಿ ಎಲ್ಲ ಬರೀ ಹಾಳು ಮಾಡಿದೆ ಹೋಗತ್ತ, ಹೇಳೋಕ್ಕಾಗಲ್ಲ. ಹ್ಞೂ, ಬೇಡ ಕೈ ಸುಡುತ್ತೆ ಅಂದರೆ ಇಲ್ಲ ನನಗೆ ಸುಟ್ಕೊಂತೀನಿ, ಇನ್ನೇನು ಮಾಡೋಕ್ಕಾಗಲ್ಲ.
ನೋಡು ಅಂಜಲಿ ಅಕ್ಕ, ನೋಡು ಇವಾಗ ಎಂತ ಆಗೈತೆ. ನನಗಂತೂ ನಿದ್ದೆ ಬರೋದಿಲ್ಲ ಏನಿಲ್ಲ. ದುಡ್ಡು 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 ಅಂತ ದುಡ್ಡು ನೆನೆಸ್ಕೊಂಡ್ರೆ ಏನಿದ್ದೇನೆ ಬರ್ತಾ ಇಲ್ಲ. ಏನು ಮಾಡ್ಬೇನಪ್ಪ, ಏನು ಮಾಡೋಣಪ್ಪ ಅನ್ನಿಸ್ತೈತೆ. ರಾತ್ರಿಯಲ್ಲಿ ನಿದ್ದೆ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಶಿವಣ್ಣ ಹಿಂಗೆ ಮಾತಾಡ್ತೈತಿ, ಫುಲ್ ಟೆನ್ಷನ್ ಆಗ್ತೈತೆ ಕಣ ಅಂಜಲಿ ಅಕ್ಕ ನನಗೆ. ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಅಲ್ಲ, ನೀನು ದುಡ್ಡು ಕೊಟ್ಟಿದ್ದೆ, ನಾನು ಸೈನ್ ಹಾಕ್ಸ್ಕೊಂಡಿದ್ದೆ. ಹಾಂ, ಎಷ್ಟನೇ ತಾರೀಕು ಎಷ್ಟು ನಾನು ದುಡ್ಡು ಕೊಟ್ಟಿದ್ದೆ ಅಂತ ನಾನು ಸೈನ್ ಹಾಕ್ಸ್ಕೊಂಡಿದ್ದೆ. ಏ ಯಾತು ಹಾಕ್ಸ್ಕೊಂಡಿಲ್ಲ, ಯಾತು ಒಂದು ಸೈನೂ ಹಾಕ್ಸ್ಕೊಂಡಿಲ್ಲ, ಒಂದು ಫೋಟೋನೂ ತಕೊಂಡಿಲ್ಲ, ದುಡ್ಡು ಕೊಡೋದ ಯಾತಿಲ್ಲ. ಎಲ್ಲನ ಸುಮ್ಮನೆ ಕೊಟ್ಟಿರೋದು ಅಷ್ಟೇನೆ, ಯಾವ ಸೈನ್ ಹಾಕ್ಸ್ಕೊಂಡಿಲ್ಲ, ಏನಿಲ್ಲ. ನೋಡಿ, ಇವಾಗ ಪ್ರೂಫ್ ಅಂಬೋದು ಬೇಕಲ್ಲೇ. ಅದಕ್ಕೆ ಮತ್ತೆ ಯಾರಿಗೇನೆ ಆಗ್ಲಾಳು 10 ರೂಪಾಯಿ ಕೊಟ್ಟರು ನಾವು ಸೈನ್ ಮಾಡಿಸ್ಕೋಬೇಕು ನಮ್ಮ ಪ್ರೂಫ್ಗೆ. ಇದೆಂತೆಂಥ ಜನ ಇರ್ತಾರಪ್ಪ. ಯಾಕೆ, ಏನಾತು? ಏ, ದುಡ್ಡು ಕೊಟ್ಟವಳಲ್ಲ, ಅವ್ರು ಯಾಕೆ ಇವಾಗ ಒಂಥರ ಮಾತಾಡ್ತಾರಂತೆ, ಅದಕ್ಕೆ ದುಡ್ಡು ಕೊಟ್ಟಿರೋದೇ ನಮ್ಮ ಪ್ರೂಫ್ ಐತೆ ನಮ್ಮ ಅಂತಂದೆ. ಯಾತು ಇಲ್ಲ. ಅಲ್ಲ, ನೀನು ಕೊಟ್ಟಲ್ಲ ಅವತ್ತು, ಬರೆಸ್ಕೊಂಡು ಡೇಟ್ ಹಾಕ್ಕೊಂಡು ಎಷ್ಟನೇ ತಾರೀಕು ಇಂಥವ್ರಿಗೆ ಇಷ್ಟು ದುಡ್ಡು ಕೊಟ್ಟೈದ್ನಿ, ಕೆಲಸ ಆಗುತ್ತೆ ಅಂತೇಳಿ ಇಸ್ಕೊಂಡವ್ರೆ ಕೊಡ್ಸಿವ್ರೆ ಅಂತ ಅಣ್ಣ ಇಂತಾಗೆಲ್ಲ ಹಾಕ್ಸ್ಕೋಬೇಕಾ ಇಬ್ಬರಲ್ಲಿ ತಗೋನು. ಅದನ್ನ ಇವತ್ತು ನೀನು ಕೋಟಿಗೆ ತಗೊಂಡೋಗಿದ್ರು ನಡೆಯೋದು. ಏನು ಆಧಾರ ಇಲ್ದಲೆ ಇವತ್ತು ನೀನು ಕೊಟ್ಟಿದ್ನಿ ಅಂತಂದರೆ ಅವ್ರು ಕೊಟ್ಟಿಲ್ಲ ಅಂತಾರೆ. ಏನು ಸಾಕ್ಷಿ ಅಂತಾರೆ, ಸಾಕ್ಷಿ ತಾಂಬ ಅಂತಾರೆ. ಸಾಕ್ಷಿ ತಾಂಬ ಅಂದರೆ ಅವಾಗ ಏನು ಮಾಡ್ತೀಯ? ಅದಕ್ಕೆ ಮತ್ತೆ ಯಾರಿಗೆ ನಾವು 10 ರೂಪಾಯಿ ಕೊಡ್ಲಾಳು, ಇಂಥರಿಂದ ಇಷ್ಟನೇ ತಾರೀಕು ಇಷ್ಟು ಹೋಗೈತೆ ಇಂಥದಕ್ಕೆ ಅಂತೇಳಿ ಕೊಟ್ಟು ಸೈನ್ ಹಾಕ್ಸ್ಕೋಬೇಕು. ಅವ್ರು ಸೈನ್ ಹಾಕಿರೋದಿದ್ರೆ ಎಲ್ಲಿ ಬೇಕಾದ್ರೂ ತಗೊಂಡೋದ್ರೂ ನಡೀತೈತೆ. ಕೊಟ್ಟು ತಗೊಂಡೋಗ್ಬೋದಾಗಿತ್ತು ಇವತ್ತು. ನೋಡಿ, ಕೆಲಸ ಮಾಡಿಸ್ತೀನಿ ಅಂತೇಳಿ ಸುಮ್ಮನೆ ಸುಮ್ಮನೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಹಿಂಗೆ ಮಾಡಿರು ಅಂತ ಕೋಟಿ ತಗೊಂಡೋಗ್ಬೋದಾಯ್ತು, ನಡಿಯೋದು. ಇವಾಗ ನೀನೇನು ಸಾಕ್ಷಿ ಆಧಾರ ಇಲ್ಲದ ಏನು ಮಾಡೋಕ್ಕಾಗಲ್ಲ. ಸಾಕ್ಷಿ ಮುಖ್ಯ. ಹ್ಞೂ, ಮತ್ತೆ ಅಲ್ಲ, ನೀನು ಬುದ್ಧಿವಂತಲಾಗಿ ಇದು ಮಾಡ್ಕೋಬೇಕಾ? ಇವಾಗ ನೋಡ ಅಂತ ಕೆಲಸ ಮಾಡ್ಕೊಳಂಗಾತು. ಅವ್ರ ಎದುರಿಗೆಲ್ಲ ಇವಾಗ ಎಷ್ಟು ಇದಾಗ್ತೀಯ ನೀನು? ಏ, ಏನು ಮಾಡೋಣ ಹೋಗತ್ತ, ನನಗಂತೂ ಸಾಕಾಗೈತೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ನಮ್ಮ ಕಷ್ಟ ನಮ್ಗೆ ಇವಾಗ. ಅಯ್ಯೋ ದೇವ್ರೇ, ನಾವಿತ್ತು ಎಷ್ಟು ಕಷ್ಟ ಆಗಿದೀವಿ ಗೊತ್ತೇ? ಅಯ್ಯೋ, ಭಾಳ ಕಷ್ಟ ಆಗಿದ್ದೀವಿ. ಅಲ್ಲ, ನೀನು ಅವತ್ತು ಸೈನ್ ಹಾಕ್ಸ್ಕೊಂಡಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಇಂಥ ಕಷ್ಟಗೂ ನಿನಗೆ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು ನೀನು. ಅಲ್ಲ, ನೀನು ಇದೊಂದು ಸ್ವಲ್ಪ ಎಚ್ಚರಿಕೆ ತಗೋಬೇಕಾಗಿತ್ತು. ಎಚ್ಚರಿಕೆ ತಗೊಂಡು ನೀನು ಸೈನ್ ಹಾಕ್ಸ್ಕೊಂಡಿದ್ರೆ ಸರಿಯಾಗೋದು. ನೋಡಿ, ಎಂಥ ಕೆಲಸ ಮಾಡ್ಕೊಂಡು ಇವತ್ತು. ಅದಕ್ಕೆ ಮತ್ತೆ ಅಯ್ಯೋ, ಮೈಯೆಲ್ಲ ಎಚ್ಚರಿಕೆ ಇರ್ಬೇಕಂಬುದು ಬೋಲ್ ಮೋಸ. ಏನಂಬತ್ತು ಇವಾಗ ಅಣ್ಣಯ್ಯ? ನನಗೆ ಇದಕ್ಕೂ ಸಂಬಂಧ ಇಲ್ಲ ಕಣಮ್ಮ, ಅವನು ಕೇಳು, ನನ್ನ ಹೆಂಗೆ ಕೇಳ್ತೀಯ, ಹಂಗೆ ಹಿಂಗೆ ಅಂತೈತೆ. ಅವತ್ತು ನೋಡಿದ್ರೆ ತಾರಮ್ಮ, ನಾನೇ ಇದ್ದೀನಿ, ನೀನು ಏನು ತಲೆ ಕೆಡಿಸ್ಕೋಬೇಡ, ದುಡ್ಡು ಆಗಲಿಲ್ಲ ಅಂದ್ರೆ ವಾಪಸ್ ಕೊಡ್ಸೋ ಜವಾಬ್ದಾರಿ ನಂದು, ಹಂಗೆ ಹಿಂಗೆ ಅಂತಂದಿದ್ದು. ಈಗ ನೀನು ಹೇಳೋದಕ್ಕೆ ಕರ್ಕೊಂಬಂದಮ್ಮ, ನಾನೇನು ಕಮಿಷನ್ ಇಸ್ಕೊಂಡೆ ನಿಂತಾಗ ಹಂಗೆ ಹಿಂಗೆ ಅಂತ ಇವಾಗ ಒಂಥರ ಮಾತಾಡುತ್ತೆ. ಅಲ್ಲ, ಹೆಂಗೆ ಉಲ್ಟಾ ಮಾತಾಡ್ತಾರ ಅಲ್ಲ ಜನ. ಅಲ್ಲ, ಚೆನ್ನ ಚೆನ್ನಾಗಿದ್ದೆ ಇಂಥ ಮಾಡ್ತಾರಲ್ಲ ನಮಗೆ. ನಮಗೇನು ಗ್ರಾಚಾರನ ಏನೋ ಅಂಜಲೇಕ. ಥೂ, ಹೋಗು, ಇದೊಳ್ಳೆ ಗ್ರಾಚಾರ ಆತಲ್ಲಪ್ಪ ನಮಗೆ. ಅಯ್ಯೋ ದೇವ್ರೇ, ನೋಡು ಯಪ್ಪ ದೇವ್ರ, ಯಪ್ಪ ಮಾತಾಡೋದು ನೋಡಿ ನನಗೆ ಯಾಕೆ ಅನುಮಾನ ಕಣೆತಾರೋ. ಅಯ್ಯೋ, ಕೆಲಸ ಆಗುತ್ತೆ ಹೆಂಗ ಅಮ್ಮ. ಅವತ್ತು ನೋಡಿ, ಸುಮ್ಮನೆ ಇಬ್ಬರಳೆ ಬಿಸ್ನೆಸ್ ಮಾಡ್ಬೋದಾಯಿತು, ನೀನು ನಾನು ಒಬ್ಳಿಗೆ ಇರಲಿ ಅಂತಂದೆ. ನೋಡು ಎಂಥ ಕೆಲಸ ಆಯ್ತು. ಅಯ್ಯೋ ದೇವ್ರೆ. ನಾನು ಬಿಡತ್ತ, ನಾನು ಅವಳಿ ಲಾಸ್ ಮಾಡಿದ್ದೀನಿ ಅಂತೇಳಿ ನಾನು ಸುಮ್ಕಾದೆ. ನಾನು ಅವತ್ತು ನಿಜ ಹೇಳಿ ನೋಡಿ ಸರ್, ಅವ್ರಿಗೆ ದಂಡ ಕಟ್ಕೊಡಂಗಾತು ಅಲ್ಲ ಅಂತೇಳಿ ಅದಕ್ಕೆ ನಾನು ನಿನಗೆ ಕೊಡ್ತೀನಿ ಅಯ್ಯೋ ಸರ್ ಅಂತ ಒಪ್ಕೊಂಡಿದ್ಕೆ ಸರಿ ಆಯ್ತು ಬಿಡು. ಇನ್ನೇನು ನೋಡಿ, ಇವಾಗ ಕೆಲಸ ಆಗಲ್ಲ. ಇಬ್ಬರು ಬಿಸ್ನೆಸ್ ಮಾಡಿದ್ರೆ ಒಟ್ಟನ ಲಾಭನ ಬರೋದು. ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡು ಕೊಟ್ಟಿರೋರು ಅಲ್ಲೇ ಹೆಂಗೆ ಹೇಳ್ತಾ ಇದ್ದಾರೆ. ಅಲ್ಲ, ನನಗಾಲೇನೆ ಒಂಥರ ಭಯವಾಗ್ತೈತೆ. ದುಡ್ಡು ಏನಾಗುತ್ತೋ ಏನೋ ಎತ್ತ ಅಂತ ಚಿಂತೆ ಶುರುವಾಗೈತೆ. ಅಲ್ಲೇ ದುಡ್ಡು ಕೊಟ್ಟಿರೋರು ಉಲ್ಟಾ ಹೊಡಿತಾ ಇದ್ದಾರೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.